ಎಲ್ಲರಿಗೂ ನಮಸ್ಕಾರ ರೀ. ನಿನ್ನೆ ನಾವು ಸೋಲಾ ಸೋಮವಾರದ ವ್ರತ ಮತ್ತು ಕೃಷ್ಣ ಜನ್ಮಾಷ್ಟಮಿದ್ದು ನಮ್ಮ ಮನೆಯೊಳಗೆ ಹೆಂಗೆ ಮಾಡ್ತೀವಿ ಅಂತ ಹಾಕಿದ್ವಿ ರೀ. ಎಲ್ಲರೂ ಭಾಳ ಸಪೋರ್ಟ್ ಮಾಡಿರಿ. ಕಮೆಂಟ್ಸ್ ಒಳ್ಳೆ ಒಳ್ಳೆ ಕಮೆಂಟನ್ನು ಹಾಕಿರಿ. ಹಿಂಗೆ ನಮ್ಮ ಚಾನಲ್ಗೆ ನೀವು ಸಪೋರ್ಟ್ ಮಾಡಿರಿ. ಬಡ ಬಡ ನಮ್ಮ ಚಾನಲ್ಗೆ 1000 ಸಬ್ಸ್ಕ್ರೈಬರ್ ಮಾಡ್ಬೇಕಂತ ಕೇಳ್ಕೊತೇನೆ ರೀ. ನಿಮ್ಮ ಸಪೋರ್ಟ್ ಯಾವಾಗಲೂ ನಮ್ಗೆ ಹಿಂಗೆ ಇರ್ಬೇಕ್ರಿ. ನಮ್ಮ ಕುಟುಂಬದ ಮ್ಯಾಗ ನಿಮ್ಮ ಆಶೀರ್ವಾದ ಇರಲಿ ಅಂತ ಹೇಳ್ತಾ, ಇವತ್ತು ಮುಂದೆ ವಾರದ ಬಾಗ್ರಿ ಅಂದ್ರೆ ನಮ್ಮ ಅಕ್ಕನ ಮನೆಯಾಗಿದ್ದ ನಾವು ಹೊಳ್ಳಿ ತವ್ರ ಮನೆ ಅಂತ ನೋಡ್ರಿ. ಗಂಡನ ಮನೆಗೆ ಹೊಕ್ಕೇನ್ರಿ ನಾನೀಗ. ಅದರ ಮುಂದಿನ ಮುಂದುವರೆದ ಬಾಗ್ರಿ ಇದು.
2 ದಿನ ಇರು ಕಮಲವ್ವ, ನಿಮ್ಮ ಅತ್ತಿಗೆ ಫೋನ್ ಹಚ್ಚಿ ಹೇಳ್ತೀವಿ. ಯಾಕಿನೂ ಏನು ಮಾಡ್ಕೊಳಂಗದ ಮಾಡ್ಕೋತಾಳ, ಇರು 2 ದಿನ.
ಬ್ಯಾಡ್ರಿ ಅತ್ತಿಯಾರ, ಮತ್ತೇನಾರ ಇದ್ದಾಗ ಬರ್ತೇನ್ರಿ. ಈಗ ಸುಗ್ಗಿ ಟೈಮ್ ರೀ, ನಮ್ಮ ಏನ್ರ ಹಿಂಗ ಹೊಲ್ಮನೆ ಕೆಲಸ ಅವು ಇವು ಇರ್ತಾವ. ಸುಮ್ಮನೆ ಎಲ್ಲಿದ್ರಿ ಬ್ಯಾಡ್ರಿ, ಮತ್ತೆ ಬರ್ತೇವ್ರಿ. ನೀವ ಗಣಪತಿ ಹಬ್ಬಕ್ಕೆ ಬರ್ರಿ, ನಾವು ಗಣಪನ ಇಡ್ತೇವಲ್ಲ, ಎಲ್ಲಾರು ಮನೆ ಮಂದಿನ ಬರ್ರಿ ನೀವ ರೀ.
ನಿಮ್ಮ ತಂಗಿನ ಆಕಿನ ಗಂಡನ್ನ ಮಗನ್ನ ಅದು ಕಳಿಸ್ಕೊಡ್ತೇನವಾ. ಎಲ್ಲಾರು ಹೊಂಟು ಬಂದ್ರ ಮತ್ತೆ ಮನ್ಯಾಗ ಬೇಕಾ, ಅದಕ್ಕೆ ಅವ್ರು ಬರ್ತಾರ ತಗೋ. ಹಾ.
ನೀವು ಬರ್ರಿ.
ಆಯವ್ವ, ಎಲ್ಲೇ ಮತ್ತೆ ಬರುದು? ನಿಮ್ಮ ಮಾವನು ಹೊಲಕ್ಕೆ ಹೋಗವನು, ಅವನು ಮನ್ಯಾಗ ಕುಂದ್ರವಲ್ಲ ಮಾಡವಲ್ಲ, ಮತ್ತು ಮನೆ ಒಳಗೆ ಊಟದ ಪಾಟದ ಸಜ್ಜ ಆಗ್ಬೇಕಲ್ಲ, ಅದಕ್ಕೆ ಬೇಡ. ನಿಮ್ಮ ತಂಗಿನ ಆಕಿನ ಗಂಡನ ಮಗನ ಕಳಿಸ್ಕೊಡ್ತೇನೆ ಅವ.
ಹ್ಞೂ ರೀ, ಹಂಗಾರ ಕಳಿಸ್ಕೊಡ್ರಿ ಅತ್ತಿಯಾರ. ಇರ ಕಮಲ, ಮತ್ತೆ ಹೋಗಿ ಅಂತ 2 ದಿನ ಇರು. ಬೇಡ ಅಕ್ಕ, ಹೊಕ್ಕಿನಿ. ಅವರು ಅತ್ತಿಯಾರ ವಯಸ್ಸಾದಾರ, ಸುಮ್ಮನೆ ಹೋಕ್ಕಿನ ಅಂದಾಗ ಕಳಿಸ್ಕೊಡ್ತಾರ ಪಾಪ. ಬ್ಯಾಡವಾ, ಬರ್ತೇನಿ. ನೀವ ಗಣಪತಿ ಹಬ್ಬಕ್ಕೆ ಬಂದ್ಬಿಡ್ರಿ. ಅಲ್ಲ, ನಾವ್ ಅವಾಗ ಬರ್ತೇವಿ, ಇರು. ನಿನಗರ ಯಾರಲ್ಲಿ ಕೆಲಸ ಅದು ಬಿಡಿಸ್ಬೇಕು? ಹಂಗ ಅದು ಇದು ಹೊಲ ಮನೆ ಕೆಲಸ ಅದು ಇದು ಅಂತ. ಇರು 2 ದಿನ, ನಿನ್ಗೂ ಬದ್ಲು ಅನಿಸ್ತತಿ. ಇರು ಒಂದಿಟ್ಟು, ಹಂಗ್ಯಾಕ್ ಮಾಡ್ತಿ? ಬೇಡ, ಹೇಳೋದ್ ಕೇಳ. ಇನ್ನ ಒಂದ್ ವಾರ ಉಳಿತು ಗಣಪತಿ ಹಬ್ಬ. ಒಟ್ಟು ಮನೆಗೆ ಹೋಗಿನಿ ನಾವು ಸ್ವಚ್ಛ ಮಾಡ್ಕೋತೀವಿ. ಅದಕ್ಕೆ ಬೇಡ ಯಾಕ, ಹೊಕ್ಕಿವಿ. ನೀವ ಬರ್ರಿ. ನಿಮ್ಮ ಅತ್ತೆಯರ್ಗೆ ಹೇಳೇನಿ, ಅವ್ರಿಗೂ ಬಾ ಅಂದೆ, ನಿಮ್ಮ ಕಳಿಸ್ಕೊಡ್ತೇನೆ ಅಂದಾರ. ನೀವು ಇಟ್ಕೊಂಡ್ರೆ ಬೈರಿ. ತಡಿ, ಅರ್ಶನ ಕುಂಕುಮ ಹಚ್ತೇನೆ ಒಂದಿಟ್ಟ.
ಯವ್ವ ಕಮಲವ್ವ, ಇದೆಲ್ಲ ಯಾಕೆ ಹನಗ್ಲ ಹಾಕೊಳಕ್ ಹೋಗಿದ್ದೀನಿ?
ಅಯ್ಯ, ಹನಗ್ಲನ್ರಿ ಅತ್ತಿಯಾರ, ಮತ್ತೆ ಅಕ್ಕ ಲಾಸ್ಟ್ನೇ ವಾರ ಮತ್ತು ವರ್ಷ ಮುಗ್ಸಿಲ್ಲ ರೀ ಪೂಜೆ. ಇದು ಪದ್ಧತಿ ಕೊಡ್ಬೇಕ್ರಿ ನಮಗ. ತವ್ರ ಮನ್ಯಾಗ ತಾಯಿ ಇಲ್ರಿ, ಮತ್ತು ನಾವ ಈಗ ನನಗೆ ಆಕಿ ತಾಯಿ, ಆಕಿಗೆ ನಾ ತಾಯಿ. ಹಂಗಾಗಿ ನಮ್ಮ ಅತ್ತಿ ಒಯ್ವ ಒಂದು ರೇಷ್ಮೆ ಸೀರೆ ಚಲೋದು ಒಯ್ದು, ನಿಮ್ಮ ಅಕ್ಕ ಮತ್ತು ಪೂಜೆ ಮುಗ್ಸಾಕತ್ತ ಕೊಟ್ಟು ಬಾ ಅಂದ್ರಿ. ಹಂಗಾಗಿ ಕೊಡಾತೇನ್ರಿ. ಪದ್ಧತಿ ಐತೆ, ಕೊಡ್ಬೇಕಂತ್ರಿ ಅದನ್ನ. ಅಲ್ಲ ತಂಗಿ, ನಿಂದ ನಿನಗೆ ತ್ರಾಸು. ರೇಷ್ಮೆ ಸೀರೆ ಯಾಕೆ ತರಕ್ ಹೋಗಿದ್ವಿ? ಹಂಗ ಕೊಡೋ ಪದ್ಧತಿ ಇತ್ರ ಒಂದು 200-300 ರೂಪಾಯಿದಾಗ ತರ್ಬೇಕಿಲ್ಲ ಒಂದು ಪತ್ಲ? ನಾವಲ್ಲ ಅಂತಿದ್ ಉಟ್ಕೊಳಕ. ಬೇಡ ಯಾಕ, ನಿಂಗ್ಯಾರ ನಡುವೆ ಯಾವಾಗ ತಗೊಳ್ಳೋದೈತಿ, ತಗೋ. ನೆನಪಿಗೆ ಚಂದಾಗಿ ಏನ್ರ ಇದನ್ನ ಏನ್ರ ಫಂಕ್ಷನ್ ಗಿಂಕ್ಷನ್ ಆದ್ರೆ ಉಟ್ಕೊಳಕದ ಬರ್ತಾವ. ತಗೋರವ್ವ. ಹೆಂಗೈತಿ? ಚಂದ ಐತೆ ಸೀರೆ? ಹಸಿರು ಕಲರಿಂದ ಚಂದ ಐತೆ ಅವ್ವ ಕಮಲವ್ವ. ಆದ್ರೂ ವಜ್ಜ ಮಾಡ್ಕೊಂಡಿವ ನೀ, ನಿಮ್ದ ನಿಮಗ ತ್ರಾಸು. ಇಷ್ಟಾಕ ಸಾವಿರಾರು ರೂಪಾಯಿ ಕೊಟ್ಟೆ, ನನಗೆ ಯಾಕೆ ನೀ ಸೀರೆ ತರಕ್ ಹೋಗಿದ್ದಿ? ಹಾ, ನೀವೊಂದು ಬ್ಲೌಸ್ ಪೀಸ್ ಕೊಟ್ಟಿದ್ರು ನಾನು ಸುಮ್ಮನೆ ಹಾಕಿದ್ನಿವ. ನೀ ಒಳಗೆ ಗದ್ಲ ಹಾಕೊಂಡಿವ ನೀನು. ಯಾಕ, ನೀ ಏನು ತಿಳ್ಕೊಳಕ್ ಹೋಗ್ಬೇಡ. ಯಾಕ, ಅವ್ವ ಇದ್ದಿದ್ರೆ ನಮಗ ಆಕಿ ಬಂದ್ ಮಾಡಿದ್ರೆ ನೀ ತಗೊಂತಿದ್ದಿಲ್ಲನೆ? ಹಂಗಲ್ಲ, ಆದ್ರೂ ಮತ್ ನಿನಗ ತ್ರಾಸ ಆತ ಅಂತ ಅಷ್ಟವ. ಏನಿಲ್ಲ ಅಕ್ಕ, ತಗೋ. ಏನು
ಚಂದ ಐತೆ ಕಲರ್, ಭಾಳ ಚಂದ ಐತೆ, ಹಸಿರ್ದು ಚಂದ ಐತೆ ಕಮಲವ್ವ.
ಹ್ಞೂ ರೀ ಅತ್ತೆ, ಪ್ಯಾಟಿಗೆ ಹೋದಾಗ ತಮ್ಮಂದು ಇಟ್ಕೊಂಡಿದ್ನಿ ರೀ, ಕೊಡ್ಬೇಕಂತನ ತಂದಿದ್ನಿ ರೀ. ಕಮಲವ್ವ, ತಗೋ ಇದನ್ನ, ನಿನ್ನ ಹೆಸರ್ಲೇ ನಮ್ಮ ಅತ್ತೆಯರು ನಿನ್ನೆ ನಿನ್ನ ತಂಗಿ ಬರ್ತಾಳ, ಆಕಿಗೆ ಇದನ್ನ ಮಾಡ್ಸಿರಿ ಅಂತಂದಿದ್ರು, ತಗೋ. ಯಾಕವಾ, ನಾ ಮಾಡಿ ಹೊಳ್ ಮಾಡಿಸ್ಕೋ ಚಂದನ. ನಾ ಎದಕ್ ಬಂದೇನೀಗ? ಏನೀಗ ಒಂದು ಕಾರ್ಯ ಏನ ಒಂದು ಪೂಜೆ ಮಾಡಾಕ ಕರೆದಿದ್ದಿ, ಬಂದೇನಿ. ಇದೇನು ಬೇಡವ ನನಗೆ, ಅರ್ಶಿನ ಕುಂಕುಮ ಹೂ ಕೊಟ್ರೆ ಸಾಕು ನನಗೆ. ಸೀರೆ ಮಾತ್ರ ಬೇಡವಾ ಇವ, ಬೇಡ ಬೇಡ.
ಯಾಕ ಕಮಲವ್ವ, ನಿಮ್ಮ ಅಕ್ಕ ಬೇರೆ ನೀ ಬೇರೆನ? ಹಂಗ ಇದನ್ ಮಾಡಕ್ ಹೋಗ್ಬೇಡ, ಮುತ್ತೈದ ಹೆಣ್ಮಗಳು ಒಲ್ಲೆ ಅನ್ಬಾರ್ದು, ತಗೋರ್ವಾ.
ಅಲ್ರಿ ಅತ್ತೆಯರ, ನಾನು ಅರ್ಶಿನ ಕುಂಕುಮ ತಗೊಂಡು ಹೂವು ಅದು ಇಟ್ಕೋತೇನ್ರಿ. ನಂಗೆ ಸೀರೆ ಪಾರಿ ಬ್ಯಾಡ್ರಿ, ನೀವು ವಜ್ಜೆ ಮಾಡಾತ್ತೀರಿ.
ಅದೇನು ವಜ್ಜೆ? ಮತ್ ನೀ ತಂದಿಲ್ಲ ನೀ ನಿಮ್ಮ ಅಕ್ಕಗ?
ಹಂಗಲ್ರಿ, ಮತ್ತೆ ಅಕ್ಕಿ ಪೂಜೆ ಮುಗ್ಸ ಅಂತ ಅಂದಿದ್ನಿರಿ, ನಮ್ಗೆ ಎದಕ್ರಿ ಮಾಡೋದು? ತಗೋರ, ಹಂಗ ಮಾಡ್ಬೇಡ ಕಮಲವ. ಅಯ್ಯಯ್ಯ, ಅವರು ಅಂತಾರ ನೀನು ಅಂತೀಯಲ್ಲ, ಯಾಕ? ಬೇಡ ಅಂತ ಹೇಳ್ತೀನಿ, ನೀ ಏನ್ ಬೇಡ ಬೇಡವಾ. ನಂಗೆ ಹೂವು ಕುಂಕುಮ ಕೊಡು ಸಾಕು, ಮತ್ತೇನ್ ಬೇಡ. ಅರ್ಶಿನ ಕುಂಕುಮನ ತಗೊಂಡು ಹೂವು ಇಟ್ಕೋ, ಸೀರೆನೂ ಒಯ್. ನನ್ನ ಪ್ರೀತಿ ನನಗೆ ಎಷ್ಟು ಐತವ, ನಾ ಅಷ್ಟು ನಂಗೆ ನೀ ದಾಟೆ ನಿಂಗೆ ಸೀರೆ ತಂದಿಟ್ಟೇನಿ, ತೊಗೊಂಡು ಹೋಗ್ತೀನಿ ಇಲ್ಲಿ ನೀನು. ಗನ ವಜ್ಜೆ ಮಾಡಾಕತ್ತೀರ ನೀವು ನನ್ಗೆ.
ಅದೇನು ವಜ್ಜೆ? ತಗೋರ್ವಾ, ನಾವೇನು ಕಿಮ್ಮತ್ತಿಂದ ನಮ್ಗೆ ಏಟ್ ನೀಟ ತಂದೇವಿ, ತಗೋ, ಹಂಗ ಮಾಡ್ಬೇಡ.
ಫ್ರೆಂಡ್ಸ, ಇವತ್ತು ನಾನು ನಮ್ಮ ಅಕ್ಕನ ಗಂಡನ ಮನೆಯಿಂದ ನನ್ನ ಗಂಡನ ಮನೆಗೆ ಹೊಂಟೇನ್ರಿ. ನಮ್ಮ ಕಡೆ ಹಿಂಗ ರೀ, ಏನಾರ ಹಿಂಗ ಸಣ್ಣ ಪುಟ್ಟ ಏನೋ ಒಂದು ಪೂಜೆ ಅಲ್ಲಿ ನಾವು ಏನೋ ಅವ್ರ ಮನೆಗೆ ಬಂದ್ರು ಹಂಗ ಬರೇ ಕೈಲಿ ಅಂಕರ ಕಳ್ಸಂಗಿಲ್ರಿ. ಹಿಂಗ ಸೀರೆ ಇಂಥವು ಏನಾರ ಮಾಡೇ ಕಳ್ಸೋದ್ರಿ ನಮ್ಮ ಕಡೆ. ನಿಮ್ಮ ಕಡೆ ಹೆಂಗೈತೆ ಅಂತಂದು ಪದ್ಧತಿ ತಿಳಿಸ್ರಿ. ನಾಳಿದ್ದ ಮತ್ತೆ ನಮ್ಮ ಗಂಡನ ಮನೆ ವಿಡಿಯೋ ಬರಕ್ಕೆ ಸ್ಟಾರ್ಟ್ ಆಕಾವ್ರಿ, ಅಲ್ಲಿಯೂ ನೋಡ್ರಿ ಕತಿ. ಇವತ್ತಿನ ಕತೆ ನಿಮ್ಗೆ ಹೆಂಗೆ ಅನಿಸ್ತಂತಂದು ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ದಯವಿಟ್ಟು ಶಾರ್ಟ್ ವಿಡಿಯೋ ಅಂತಂದು ಹೇಳಕ್ ಹೋಗ್ಬೇಡ್ರಿ. ಅಲ್ಲಿ ಕತಿ ಸನ್ನಿವೇಶ ಎಷ್ಟು ಇರ್ತೈತಲ್ರಿ ಅಷ್ಟು ತೋರಿಸ್ಬೇಕಾಕತ್ರಿ ನಾನು. ಕೆಲವೊಂದು ವಿಡಿಯೋಗಳು ಲೆಂತಿ ಬರ್ತಾವ, ನನ್ನ ಕೆಲವೊಂದು ವಿಡಿಯೋಗಳು ಶಾರ್ಟ್ ಬರ್ತಾವ್ರಿ. ನೀವು ಹಂಗಾಗಿ ಬೇಜಾರು ಮಾಡ್ಕೊಳಕ್ ಹೋಗ್ಬೇಡ್ರಿ. ಮತ್ತು ಆದಷ್ಟು ನಾನು ಲೆಂತಿ ವಿಡಿಯೋ ಗಂಡ ಮನೆ ಮಾಡಕ್ಕೆ ಪ್ರಯತ್ನ ಮಾಡ್ತೇನೆ ರೀ. ಮುಂದಿನ ಕಥೆಯೊಂದಿಗೆ ಮತ್ತೆ ಸಿಗ್ತೇನೆ ರೀ. ನಮಸ್ಕಾರ ರೀ. ಎಲ್ಲರೂ ನಮ್ಮ ತಂಗಿ ಚಾನಲ್ಗೆ ಸಪೋರ್ಟ್ ಭಾಳ ಮಾಡಾಕತ್ತೀರಿ, ನಮ್ಗೆ ಭಾಳ ಖುಷಿ ಆತ್ರಿ. ಹಿಂಗೆ ಅವ್ರ ಚಾನಲ್ಗೆ ಸಪೋರ್ಟ್ ಮಾಡ್ರಿ, ಬಡ ಬಡ ಅಂತ ಅವ್ರು ಸಬ್ಸ್ಕ್ರೈಬ್ ಮಾಡ್ರಿ. ನಮ್ಮ ತಂಗಿಗೂ ಎಲ್ಲ ಒಳ್ಳೇದಾಗ್ಲಿ ಅಂತಂದು ನಾನು ನಿಮ್ಮ ಹತ್ರ ಕೇಳ್ಕೊತೇನೆ ರೀ. ದಯವಿಟ್ಟು ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡಕತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಒಳ್ಳೆ ಒಳ್ಳೆ ಕತೆಗಳನ್ನ ಆಕೆ ಹಾಕಾಕತ್ತಾಳ, ನೀವು ಅದನ್ನ ಕಮೆಂಟ್ ಮೂಲಕ ತಿಳ್ಸಾಕತ್ತೀರಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡದೆ ನೋಡಕತ್ತಿರ ಮಾಡ್ಕೊರಿ, ನಮಗೂ ಖುಷಿ ಆಕತ್ರಿ. ಒಬ್ರು ಏನೋ ಒಂದು ಕಷ್ಟಪಟ್ಟು ಮಾಡಾಕತ್ತಾರ ಅಂದ್ರೆ ನಿಮ್ಮ ಸಪೋರ್ಟ್ ಬೇಕಲ್ರಿ ಫ್ರೆಂಡ್ಸ್. ಹಂಗಾಗಿ ಆಕಿನ ಚಾನಲ್ ನೀವು ಸಪೋರ್ಟ್ ಮಾಡ್ಬೇಕಂತಂದು ಕಳಕಳಿಯಾಗಿ ನಾ ಕೇಳ್ಕೊತೇನೆ ರೀ. ಮುಂದೆ ಬರೋ ಕತೆಗಳು ಅವ್ರ ಮನೆ ಎಲ್ಲ ತೋರಿಸ್ತಾರೆ ನೋಡ್ರಿ, ಹೆಂಗಿರ್ತಾವ ಅಂತಂದು ನೀವು ತಿಳಿಸ್ರಿ. ನಾವು ಇಲ್ಲಿದ್ದ ನೋಡ್ತೀವ್ರಿ ನಿಮ್ಮ ಕಮೆಂಟ್ಗಳನ್ನ. ಮುಂದಿನ ಕತೆಯೊಂದಿಗೆ ಮತ್ತೆ ನಮ್ಮ ತಂಗಿ ಅವ್ರವ್ರ ಗಂಡ ಮನೆ ಲಾಗ್ ಅಂತ ನೋಡ್ರಿ, ಕತೆ ಅದು ತಿಳಿಸ್ತಾಳ್ರಿ, ನೀವು ನೋಡ್ರಿ, ಸಪೋರ್ಟ್ ಮಾಡ್ರಿ.